ಹಿರಿಯರು ಕುಳಿತಿದ್ದೀರಿ, ಎಲ್ಲರ ಹೆಸರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ತಮ್ಮೆಲ್ಲರಲ್ಲಿ ಮತ್ತು ತಾಯಂದಿರಲ್ಲಿ ಹೃತ್ಪೂರ್ವಕವಾದಂತಹ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಖರೆ ಅತಿಥಿ ಅಂದ್ರೆ ನಾನೇ ಇದ್ದಿರಬೇಕು. ಕರ್ಸ್ಕೊಳ್ಳಾರ್ದೆ ಬಂದು ನನಗೆ ಅಪ್ಪವರು ಅತಿವಾಳಣ್ಣವರು ಎಲ್ಲರೂ ಸೇರಿ ವೇದಿಕೆ ಮೇಲೆ ಕೂಡಿಸಿದ್ದಾರೆ. ಯಾಕೆಂದರೆ ನಾವು ಪೂಜ್ಯರ ಆಶೀರ್ವಚನ ನಾವೆಲ್ಲರೂ ಕೇಳಬೇಕಾಗ್ಯದ. ಅದಕ್ಕೆ ನಾನು ಸಮಯ ಹೆಚ್ಚಿಗೆ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ಬಂಧುಗಳೇ, ಈ ವಚನ ಸಾಹಿತ್ಯ ಇವತ್ತಿನ ದಿವಸ ನಮಗೆ ಸಿಕ್ಕಿದ್ದರ ಹಿಂದೆ ಬಹಳ ಒಂದು ಕಷ್ಟಕರವಾದಂತಹ ಕಥೆ ಇದೆ, ಕಣ್ಣೀರಿನ ಕಥೆ ಇದೆ. ನಾನು ಅದೆಲ್ಲವನ್ನು ಇಲ್ಲಿ ಹೇಳಿಕ್ಕೆ ಹೋಗೋದಿಲ್ಲ. ಕಲ್ಯಾಣ ಕ್ರಾಂತಿ ಅಂದ್ರೆ ಹರಳಯ್ಯ ಮಧುವಯ್ಯಗಳಿಗೆ ಎಳೆ ಊಟ ಕೊಟ್ಟಿದ್ದಷ್ಟೇ ಕಲ್ಯಾಣ ಅಲ್ಲ, ಅದು ಕಲ್ಯಾಣ ಕ್ರಾಂತಿಯ ಕೊನೆಯ ಘಟ್ಟ ವಿಪ್ಲವದಲ್ಲಿ ಕೊನೆಗೊಂಡಿತು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಸವಣ್ಣವರು ಯಾವಾಗ ಕಲ್ಯಾಣದ ಕಾಲಿಟ್ಟರು ಆವಾಗ ಕಲ್ಯಾಣ ಕ್ರಾಂತಿ ಶುರುವಾಯಿತು. ಅನುಭವ ಮಂಟಪ ಸ್ಥಾಪನೆ ಮಾಡಿ ಅವರೇನು ಹೊಸ ಹೊಸ ವಿಚಾರಗಳನ್ನು ಹರಿಬಿಡ್ಲಕ್ಕೆ ಶುರು ಮಾಡಿದ್ರು, ಅಲ್ಲಿಂದಲೇ ಕಲ್ಯಾಣ ಕ್ರಾಂತಿ ಶುರು ಆಯಿತು. ಈ ಹರಳಯ್ಯ ಮಧುವಯ್ಯಗಳ ಎಳೆ ಊಟ ಶಿಕ್ಷೆ ಆದ ನಂತರ ವಚನ ಸಾಹಿತ್ಯ ಉಳಿಸ್ಬೇಕಾದ್ರೆ ಎಷ್ಟೊಂದು ಜನ ಶರಣರು ನಮಗಾಗಿ ಪ್ರಾಣ ಕೊಟ್ಟರು ಅಂತಕ್ಕಂಥದ್ದರ ಅರಿವು ನಮಗಿರಬೇಕು. ಈ ವಚನ ಸಾಹಿತ್ಯವೇ ನಮ್ಮ ಪ್ರಾಣ ಅಂತ ತಿಳ್ಕೊಂಡು ಬಸವಣ್ಣನವರು ಗಡಿಪಾರಾಗಿ ಹೋಗಿದ್ರು. ಇಲ್ಲಿ ಎಳೆಊಟ ಶಿಕ್ಷೆ ಆಯಿತು, ಬಿಜ್ಜಳನ ವಧೆ ಆಯಿತು. ಇಂಥ ಸಂದರ್ಭದಲ್ಲಿ ವಚನ ಸಾಹಿತ್ಯ ಉಳಿಸಿರ್ತಕ್ಕಂಥ ಕತೆ ಕೇಳಿದ್ರೆ ನಮ್ಮ ಕಣ್ಣೀರೆಲ್ಲ ಕಣ್ಣಲ್ಲಿ ರಕ್ತ ಬರ್ತದೆ ಬಂಧುಗಳೇ. ಅಷ್ಟು ಕಷ್ಟಪಟ್ಟು ಶರಣರು ನಮಗೆ ವಚನ ಸಾಹಿತ್ಯವನ್ನು ಉಳಿಸ್ಕೊಟ್ರು. ಈ ವಚನ ಸಾಹಿತ್ಯ ಉಳಿಸ್ಕೊಟ್ಟದ್ರಲ್ಲಿ ಒಂದೇ ಒಂದು ಪ್ರಸಂಗ ನಾನು ನಿಮಗೆ ನೆನಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಶರಣ ಕಲ್ಯಾಣಮ್ಮ ಎಳೆಹೂಟೆ ಶಿಕ್ಷೆ ನಂತರವೂ ಕೂಡ ವರ್ಣವಾದಿಗಳಿಗೆ ಸಮಾಧಾನ ಆಗಿಲ್ಲ. ಅವರಲ್ಲಿ ಎಲ್ಲಾದರೂ ಒಂದು ಸ್ವಲ್ಪ ಪ್ರಾಣ ಉಳಿದ್ರೆ ಅವ್ರಿಗೆ ಒಯ್ದು ಗಲ್ಲಿಗೆ ಏರಿಸಬೇಕು ಅಂತಕ್ಕಂಥ ವ್ಯವಸ್ಥೆಯನ್ನು ಅವ್ರು ಮಾಡ್ತಾರೆ. ಹರಳಯ್ಯ ಮಧುವಯ್ಯ ಶೀಲವಂತರಿಗೆ ಒಯ್ದು ಊರ ಹೊರಗಿನ ಒಂದು ಬಯಲಿನಲ್ಲಿ ಅವರಿಗೆ ಗಲ್ಲಿಗೆ ಏರಿಸ್ತಾರೆ ಬಂಧುಗಳೇ. ಈ ಗಲ್ಲಿಗೆ ಏರಿಸಿದಾಗ ಈ ಸುದ್ದಿ ತಿಳಿದು ನಮ್ಮ ಹರಳಯ್ಯನವರ ಸೊಸೆ ಈ ಸುದ್ದಿ ಗೊತ್ತಾದ ತಕ್ಷಣ ಲಾವಣ್ಯ ಆ ಸ್ಥಳಕ್ಕೆ ಬಂದು ಅವರಿಗೆಲ್ಲ ಹಿಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಳೆ. ಅವ್ರ ಶರೀರಗಳು ನೇತಾಡ್ತಿರ್ತಾವ, ಮೇಲ್ಗಡೆ ಹದ್ದುಗಳೆಲ್ಲ ಅವ್ರಿಗೆ ಕುಕ್ಕು ತಿನ್ಲಕ್ಕೆ ಕಾಯ್ತಾ ಇರ್ತಾವ, ಅವ್ರ ಶರೀರದಿಂದ ರಕ್ತ ಕೆಳಗಡೆ ತೊಟ್ಟಿಕ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಲಾವಣ್ಯ ಅಲ್ಲಿ ಬಂದು ತನ್ನ ಗಂಡನ ಶರೀರವನ್ನು ಕೆಳಗಿಳಿಸ್ಲಕ್ಕೆ ಪ್ರಯತ್ನ ಮಾಡ್ತಾಳ, ಸಾಧ್ಯ ಆಗಲ್ಲ. ಆಕೆ ಮೂರ್ಛೆ ಹೋಗಿ ಅಲ್ಲೇ ಕುಸಿದು ಬೀಳ್ತಾಳೆ ಬಂಧುಗಳೇ. ಆಕೆ ಕುಸಿದು ಬಿದ್ದ ಅವರ ಶರೀರದ ರಕ್ತ ಈಕಿನ ಮೇಲೆ ತೊಟ್ಟಕ್ಕೆ ಬೀಳ್ತಾ ಇರ್ತದ. ಯಾವಾಗ ಪ್ರಾಣ ಹೋಯ್ತು ಅದು ಬಸವಣ್ಣನಿಗೆ ಗೊತ್ತು. ಈ ಸುದ್ದಿ ತಿಳಿದಿರ್ತಕ್ಕಂಥದ್ದು ಲಾ ಕಲ್ಯಾಣಮ್ಮನಿಗೆ ತಡವಾಗಿ. ಕಲ್ಯಾಣಮ್ಮ ಗೊತ್ತಾದಾಗ ಕಲ್ಯಾಣಮ್ಮ ಭೋರ್ಗರಿತ ಅಳ್ತಾ ಕಣ್ಣೀರಿಡ್ತಾ ಇಲ್ಲಿ ಬಂದು ಹೊರಳಾಡಿ ಹತ್ತು ಹತ್ತು ತನ್ನ ಮನಬಂದಂತೆ ಶಪಿಸ್ತಾಳ. ಏನು ಮಾಡಿದ್ರು ಕೂಡ ಹೋದವ್ರು ಬರೋದಿಲ್ಲ, ಆಕೆ ಕೂಡ ಮೂರ್ಛೆ ಹೋಗ್ತಾಳ.
ಆಕೆಗೆ ತದನಂತರದಲ್ಲಿ ಬಂದಂಥ ಶರಣರು ಅನುಭವ ಮಂಟಪಕ್ಕೆ ಕರ್ಕೊಂಡು ಬರ್ತಾರೆ. ಈ ಘಟನೆ ಯಾಕೆ ಹೇಳ್ತೀನಿ ಅಂದ್ರೆ, ನಾನು ಈ ಎಲ್ಲ ಘಟನೆಗಳ ನಂತರ ವಚನ ಸಾಹಿತ್ಯ ಉಳಿಸ್ಲಿಕ್ಕೆ ಏನು ಶರಣರು ತಯಾರಾಗ್ತಾರಲ್ಲ, ತಯಾರಾಗಿ ಎರಡು ಮೂರು ತಂಡಗಳ ಮಾಡಿ ಸಜ್ಜುಗೇರಾಗಿ, ಅಂದರೆ ಯಾವುದೇ ಸಿದ್ಧತೆ ಇಲ್ಲದೆ ವಚನ ಸಾಹಿತ್ಯವನ್ನು ಮಾತ್ರ ತಮ್ಮ ಬೆನ್ನಿಗೆ ಕಟ್ಟಿಕೊಂಡು ಕಲ್ಯಾಣ ಬಿಡಲಿಕ್ಕೆ ನಿರ್ಧಾರ ಮಾಡ್ತಾರೆ. ಆವಾಗ ಯಾರ್ಯಾರಿಗೆ ಇದರಲ್ಲಿ ಈ ಒಂದು ಯಾತ್ರೆಯಲ್ಲಿ ಬರಲಿಕ್ಕೆ ಇಚ್ಛೆ ಅದನೋ ಅವರೆಲ್ಲ ಬರಬೇಕು ಅಂತ ಹೇಳಿದಾಗ ಅಲ್ಲಿರ್ತಕ್ಕಂಥ ಶರಣರೆಲ್ಲ ನನಗಿಷ್ಟು ಕಟ್ಕೊಡ್ರಿ, ನಿನಗಿಷ್ಟು ಕಟ್ಕೊಡ್ರಿ, ನಾನು ಹೊತ್ಕೋತೀನಿ, ನಾನು ತಲೆ ಮೇಲೆ ಇಟ್ಕೋತೀನಿ ಅಂತ ಮುಂದೆ ಬಂದರೆ ಗಂಡನನ್ನು, ಬೀಗನನ್ನು, ಮಗನನ್ನು, ಸೊಸೆಯನ್ನು ಎಲ್ಲರನ್ನು ಕಳೆದುಕೊಂಡು ಆಕೆ ಹೊಟ್ಟೆಯಲ್ಲಿ ಎಷ್ಟು ಸಂಕಟ ಇದ್ದಿರ್ಬೇಕು ಲೆಕ್ಕ ಹಾಕ್ತೀನಿ. ಆ ದುಃಖದ ಕೆಂಡವನ್ನೇ ಹೊಟ್ಟೆಯಲ್ಲಿ ಇಟ್ಕೊಂಡಂತ ಕಲ್ಯಾಣಮ್ಮ ಎದ್ದು ನಿಲ್ತಾಳ, ನನಗೊಂದು ಕಟ್ಟಿಕೊಡ್ರಿ ಅಂತ. ಇದು ನಾನು ತಮಗೆ ನೆನಪಿಸ್ಬೇಕಾಗ್ಯದ ಬಂಧುಗಳು. ಇದೆಲ್ಲವ ನಂತರ ವಚನ ಸಾಹಿತ್ಯ ಬಿಜ್ಜಳನ ಸೈನಿಕರು ಮತ್ತು ವರ್ಣವಾದಿಗಳ ಜೊತೆ ಇವರು ಹೋರಾಡ್ತಾ ಹೋರಾಡ್ತಾ ಕೊನೆಗೆ ಒಯ್ದು ಉಳುವಿಯಲ್ಲಿ ಮುಟ್ಟಿಸ್ತಾರೆ. ಉಳುವಿಯಲ್ಲಿ ಮುಟ್ಟಿಸುವವರೆಗೆ ದಾರಿಯಲ್ಲಿ, ಯಾರ್ಯಾರ್ದೋ ಮನೆಯಲ್ಲಿ, ಯಾರ್ಯಾರ್ದೋ ಮಠಗಳಲ್ಲಿ ವಚನ ಸಾಹಿತ್ಯ ಸಾಧ್ಯವಾದಷ್ಟು ಮುಚ್ಚಿಡ್ತಾ ಮುಚ್ಚಿಡ್ತಾ ಉಳುವಿಗೆ ಹೋಗ್ತಾರ. ಉಳುವಿಯಲ್ಲಿ ಹೋಗಿ ಅಲ್ಲಿ ಗವಿಯಲ್ಲಿ ವಚನ ಸಾಹಿತ್ಯವನ್ನು ಇಟ್ಟ ಮೇಲೆ ಶರಣರೆಲ್ಲ ನಿಟ್ಟುಸಿರು ಬಿಡ್ತಾರೆ. ನಿಟ್ಟುಸಿರು ಬಿಟ್ಟ ಮೇಲೆ ಮುಂದೇನಾಗ್ತಂದ್ರೆ ಮಳೆಗಾಲ ಶುರು ಆಗ್ತದೆ. ಮಳೆಗಾಲ ಶುರು ಆದಮೇಲೆ ಅದು ಉಳುವಿ ಕಾಡಿಲ್ಲ, ಬಹಳಷ್ಟು ಜನ ಅಲ್ಲಿ ಹೋಗಿ ಬಂದವರಿದ್ರಿ. ಅಲ್ಲಿ ಬೇಕಾದಷ್ಟು ಎತ್ತರ ಎತ್ತರ ಗಿಡಗಳದಾವ, ಆದರೆ ಅಲ್ಲಿ ಯಾವುದೂ ಒಂದು ಹಣ್ಣಿನ ಗಿಡ ಸಿಗೋದಿಲ್ಲ. ಇವತ್ತಿಗೂ ಹಣ್ಣಿನ ಗಿಡಗಳು ಸಿಗೋದಿಲ್ಲ. ಮಳೆಗಾಲ ಬಂತಂದ್ರೆ ಅದು ನಡುಗಡ್ಡೆ ಆದಂಗೆ ಆಗ್ತದ. ಒಳಗಿನವರು ಹೊರಗೆ ಬರಂಗಿಲ್ಲ, ಹೊರಗಿನವರು ಒಳಗೆ ಬರಂಗಿಲ್ಲ. ಕೆಳಗಡೆ ಏನದ ಅಂದ್ರೆ ಜೌಗು ಪ್ರದೇಶ. ಕೆಳಗಡೆ ನೆಲದ ಮೇಲೆ ನಿಲ್ಬೇಕಂದ್ರೆ ಜಿಗಣೆಗಳ ಕಾಟ. ಆ ಜಿಗಣೆಗಳು ಕಾಲಿಗೆ ಹಿಡಿದು ಅಂದ್ರೆ ಅವ್ರ ರಕ್ತ ಕುಡಿದು ಕುಡಿದು ಅವು ದಪ್ಪಾಗಿ ನಮ್ಮ ಭಾರ ಆದ್ಮೇಲೆ ಗೊತ್ತಾಗ್ತವ. ಈ ರೀತಿ ಪ್ರಾಣ ತೆಗಿತಕ್ಕಂಥ ಜಿಗಣೆಗಳು ಈ ಮಳೆಗಾಲ ಶುರು ಆದ್ಮೇಲೆ ಇನ್ನೂ ಸಂಕಷ್ಟ ಶರಣರಿಗೆ ಶುರು ಆಯಿತು. ಈ ಎಲ್ಲ ಜನಪದರು ಬರೀತಾರೆ. ಏನಂತ ಬರೀತಾರ ಅಂದ್ರೆ, ಶರಣರು ತೊಟ್ಟಲು ತೂಕೊಂಡು ತೂಕೊಂಡು ಸ್ವರ್ಗಕ್ಕೆ ಹೋದ್ರು ಅಂತ ಹಾಡ್ತಾರೆ. ಅದ್ರ ಬಂಧುಗಳೇ, ಅವ್ರು ತೊಟ್ಟು ತೂಕೊಂಡು ತೂಕೊಂಡು ಸ್ವರ್ಗಕ್ಕೆ ಹೋಗ್ಲಿಲ್ಲ. ಅಲ್ಲಿ ಎತ್ತರ ಎತ್ತರ ಗಿಡಗಳಿಗೆಲ್ಲ ಬಿಳಲುಗಳಿದ್ವು. ಈ ಆಲದ ಗಿಡಕ್ಕೆ ಬಿಳಲುಗಳು ಇರ್ತಾವಲ್ಲ, ಆ ಬಿಳಲುಗಳನ್ನು ಕಟ್ಕೊಂಡು ಅದ್ರ ಮ್ಯಾಲೆ ಜುಕಾಲಿಯಂತೆ ಕೂತ್ಕೊಂಡು ಜೀವನ ಕಳೆದ್ರಲ್ಲಿ. ಅವರಿಗೆ ಊಟಕ್ಕೆ ಅನ್ನ ಸಿಗಲಿಲ್ಲ, ಕುಡಿಲಾಕ ನೀರು ಸಿಗಲಿಲ್ಲ, ಕೆಳಗೆ ಇಳಿಯೋ ಹಂಗಿಲ್ಲ. ಈ ರೀತಿಯಾಗಿ ಆ ಬಿಳಲುಗಳ ಮೇಲೆ ಕುಂತೇನೆ ಎಷ್ಟೋ ಜನ ಶರಣರು ಪ್ರಾಣ ಕೊಟ್ಟಿರ್ಬೇಕು, ನೀವು ನೆನಪಿಸ್ಕೊಳ್ಳಿ. ಇಷ್ಟು ಕಷ್ಟಪಟ್ಟು ಉಳಿದಿರ್ತಕ್ಕಂತಹ ಈ ವಚನ ಸಾಹಿತ್ಯ ಹನ್ನೆರಡನೇ ಶತಮಾನದಲ್ಲಿ ಭೂಗತ ಆಯಿತು. ಇದು ಮನೆ ಮನೆ ತಿರುಗಿ, ಮಠ ಮಠ ತಿರುಗಿ ಹುಡುಕ್ಯಾಡಿ ನಮಗೆ ಮತ್ತೆ ಈ ಜಗತ್ತಿಗೆ ತಂದು ಕೊಟ್ಟವ್ರು ಯಾರು ಅಂದ್ರೆ, ಈಗ ಅಣ್ಣವ್ರು ಹೇಳಿದ್ರಲ್ಲ, ಹೋಗು ಹಳಕಟ್ಟಿಯವರು.
ಫ ಗು ಹಳಕಟ್ಟಿಯವರು ಮನಸ್ಸು ಮಾಡಿದರೆ ಅವರು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲ್ಬಹುದಾಗಿತ್ತು. ಆಗಿನ ಕಾಲದಲ್ಲಿ ಓದ್ದವ್ರು ಹೆಚ್ಚಿಗೆ ಇರ್ತಿರ್ಲಿಲ್ಲ. ಅವರು ಮುಂಬೈಗೆ ಹೋಗಿ ಬಿ ಎಸ್ ಸಿ ಆಮೇಲೆ ಎಲ್ ಎಲ್ ಬಿ ಎಲ್ಲ ಓದ್ಕೊಂಡು ಬಂದಿದ್ರು. ಅವರು ಅವರು ಮನಸ್ಸು ಮಾಡಿದರೆ ಈ ಭಾರತ ದೇಶ ಸ್ವತಂತ್ರ ಆದಮೇಲೆ ಈ ದೇಶದ ಪ್ರಥಮ ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗ್ಬೋದಾಗಿತ್ತು. ಅವ್ರದೇ ವೃತ್ತಿಯಲ್ಲಿ ಮುಂದುವರೆದರು. ಮತ್ತು ಇನ್ನೊಂದು ವಿಷಯ ತಮಗೆಲ್ಲರಿಗೂ ಗೊತ್ತದನೋ ಇಲ್ಲೋ, ಅವರು ಆಗಿನ ಕಾಲದಾಗ ವಿಜಯಪುರ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಿದ್ದರು. ಅಷ್ಟೇ ಅಲ್ಲ, ಮುಂಬೈ ವಿಧಾನಸಭಾದ ವಿಧಾನ ಪರಿಷತ್ ಸದಸ್ಯರಿದ್ದರು. ಅವರು ರಾಜಕೀಯದಲ್ಲೇ ಮುಂದುವರೆದೇ ಆದರೆ ಈ ಭಾಷಾವಾರು ಪ್ರಾಂತ್ಯಗಳಾದ್ಮೇಲೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಅವರಿಗಿತ್ತು. ಇಂಥ ಅವಕಾಶಗಳನ್ನೆಲ್ಲ ಅವರು ಬೀದಿಗೆ ಚೆಲ್ಲಿ ಕೈ ತುಂಬ ಸಂಪಾದನೆ ತರ್ತಕ್ಕಂಥ ವಕೀಲಿ ವೃತ್ತಿಯನ್ನು ಬಿಟ್ಟು ವಚನ ವೃತ್ತಿಯನ್ನೇ ಅಪ್ಪಿಕೊಂಡು ತಮಗೆ ಇರ್ತಕ್ಕಂಥ ಒಂದೇ ಒಂದು ಮನೆಯನ್ನು ಮಾರಿ ಮುದ್ರಣಾಲಯ ಹಾಕಿ ವಚನ ಸಾಹಿತ್ಯವನ್ನು ಈ ಜಗತ್ತಿಗೆ ಪ್ರ ಪರಿಚಯಿಸಿದ ಶ್ರೇಯಸ್ಸು ಯಾರಿಗಾದರೂ ಸಿಕ್ಕರೆ ಅದು ಡಾಕ್ಟರ್ ಫ ಗು ಹಳಕಟ್ಟಿ ಅವರಿಗೆ ಸಿಕ್ತು ಬಂದರು. ಅವರಿಗೆ ವಚನ ಪಿತಾಮಹ ಅಂತ ಕರಿತೇವೆ. ಕಾರಣ ಅಂದರೆ ಅವರ ಪರಿಶ್ರಮ. ಇನ್ನು ಮುಂದೆ ಈ ವಚನ ಸಾಹಿತ್ಯ ಅವರು ಹೆಕ್ಕಿ ತೆಗೆದುಕೊಟ್ರು. ಈ ವಚನ ಸಾಹಿತ್ಯ ಮನೆ ಮನೆಗೆ ಜನಮನಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದವರು ಯಾರಾದರೂ ಈ ನಾಡಿನಲ್ಲಿ ಇದ್ರೆ ಪೂಜ್ಯ ಶ್ರೀ ಅಪ್ಪಾಜಿಯವರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಪ್ರವಚನ ಅಂತಕ್ಕಂಥ ಒಂದು ಹೊಸ ವಿಧಾನ, ಅಣ್ಣವ್ರು ಹೇಳಿದ್ರಲ್ಲ ಸಂಗಮದಣ್ಣವರು, ಪ್ರವಚನ ಅಂತಕ್ಕಂಥ ಒಂದು ಹೊಸ ವಿಧಾನದ ಮೂಲಕ ನಾಡಿನಾದ್ಯಂತ ವಚನ ಸಾಹಿತ್ಯ ಪ್ರಸಾರ ಮಾಡಲಿಕ್ಕೆ ಅವರು ಪರಿಶ್ರಮ ಮಾಡಿದ್ರು. ಅಷ್ಟೇ ಅಲ್ಲ, ಒಂದೊಂದು ವಿಷಯಕ್ಕೆ ಒಬ್ಬೊಬ್ಬರು ತ್ಯಾಗ ಮಾಡಿದ್ದಾರೆ ಅಂತಕ್ಕಂಥದ್ದು ನಾವು ನೆನಪಿಸ್ಕೊಳ್ಬೇಕು. ಫ ಗು ಹಳಕಟ್ಟಿಯವ್ರ ಕಾಲದಲ್ಲಿ ಅನುಭವ ಮಂಟಪನೇ ಇರಲಿಲ್ಲ ಅಂತೇಳಿ ವರ್ಣವಾದಿಗಳು ಹೇಳಿದಾಗ ಅನುಭವ ಮಂಟಪ ಇತ್ತು ಅಂತ ಹೇಳುವವರು ನಮ್ಮ ಸಮಾಜದಲ್ಲಿ ಒಬ್ಬರೂ ಇರಲಿಲ್ಲ. ಅವಾಗ ಅನುಭವ ಮಂಟಪ ಇತ್ತು ಅಂತೇಳಿ ಸಿದ್ಧ ಮಾಡಿ ತೋರಿದವರು ಯಾರು ಅಂದರೆ ರೇವರೆಂಡ್ ಉತ್ತಂಗಿ ಚೆನ್ನಪ್ಪನವರು. ಫ ಗು ಹಳಕಟ್ಟಿಯವರು ವಚನ ಸಾಹಿತ್ಯ ಕೊಟ್ಟರು ಅಂತೇಳಿ ಆ ವಚನ ಸಾಹಿತ್ಯದಲ್ಲಿರ್ತಕ್ಕಂಥ ಸತ್ಯವನ್ನು ಹೊರತೆಗೆದು ರೇವರೆಂಡ್ ಉತ್ತಂಗಿ ಚೆನ್ನಪ್ಪನವರು ಅನುಭವ ಮಂಟಪ ಇತ್ತು ಬಸವಣ್ಣವರೇ ಸ್ಥಾಪನೆ ಮಾಡಿದ್ದು ಅಂತ ಸಿದ್ಧ ಮಾಡಿ ತೋರಿಸಿದಾಗ ಎಲ್ಲರೂ ಒಪ್ಪಿಕೊಳ್ಳೇಬೇಕಾಯಿತು. ಅದೇ ರೀತಿಯಾಗಿ ನಮ್ಮಲ್ಲಿ ಅನೇಕ ವಿರಕ್ತ ಮಠಗಳಿದ್ರು ಕೂಡ ಬಸವಣ್ಣನೇ ಧರ್ಮಗುರು ಅಂತ ಹೇಳಕ್ಕೆ ಸಂಕೋಚಿತ್ತು ಎಲ್ಲರ ಬಳಿ. ಯಾರು ಮನಬಿಚ್ಚಿ ಹೇಳ್ತಿದ್ದಿಲ್ಲ, ಹೇಳಿದ್ರೆ ಏನಾದ್ರು ಅಂತೇಳಿ. ಅಂತಹ ಸಂದರ್ಭದಲ್ಲಿ ಬಸವಣ್ಣನವರೇ ಧರ್ಮಗುರು ಅಂತೇಳಿ ಜನಮನದಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಶ್ರೇಯಸ್ಸು ಅಪ್ಪಾಜಿಯವರಿಗೆ ಸಲ್ತದೆ. ತದನಂತರ ನಮ್ಮ ಧರ್ಮದಲ್ಲಿ ಏನದಂದ್ರೆ ಶರಣ ಸಂಘಕ್ಕೆ ಬಹಳ ಮಹತ್ವ ಅದ. ನಾವೆಲ್ಲರೂ ಒಗ್ಗಟ್ಟಾಗಬೇಕು, ನಾವು ಒಂದು ಕಡೆ ಕೂಡಬೇಕು, ಅದು ಬಹಳ ಅವಶ್ಯ ಅನ್ನೋದನ್ನು ಮನಗೊಂಡಂಥ ಮಾತಾಜಿಯವರು ಶರಣ ಮೇಳದಂತಹ ಶರಣ ಸಂಘಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಶ್ರೇಯಸ್ಸು ಪೂಜ್ಯ ಶ್ರೀ ಮಾತಾಜಿಯವರಿಗೆ ಸಲ್ತದೆ ಅಂತಕ್ಕಂಥದ್ದನ್ನು ನಾನಿವತ್ತು ಬಹಳ ಕೃತಜ್ಞತೆಯಿಂದ ನೆನಪಿಸ್ಕೊಳ್ತಾ ಇದ್ದೇನೆ. ಅದೇ ರೀತಿ ಈ ವಚನ ಸಾಹಿತ್ಯದಲ್ಲಿ ನಾವು ಲಿಂಗಾಯತ ಧರ್ಮದಲ್ಲಿ, ಬಸವ ಧರ್ಮದಲ್ಲಿ ಈ ಧರ್ಮ ಉಳಿಬೇಕು ಅಂದ್ರೆ ಏನು ಮಾಡ್ಬೇಕು? ನಾವು ವಚನಗಳಿಗೆ ಪ್ರಾಮುಖ್ಯತೆ ಕೊಡಬೇಕು, ವಚನಗಳನ್ನೇ ನಮ್ಮ ತಲೆ ಮೇಲೆ ಹೊತ್ತುಕೊಳ್ಬೇಕು, ವಚನಗಳಿಗೆ ಪರಮೋಚ್ಚ ಗೌರವ ಸಲ್ಲಬೇಕಂತೇಳಿ ವಚನ ವಿಜಯೋತ್ಸವ, ವಚನಗಳಿಗೆ ಪಟ್ಟ ಕಟ್ಟತಕ್ಕಂಥದ್ದು, ಪ್ರತಿದಿನ ವಚನಗಳನ್ನು ಓದಬೇಕಂತಕ್ಕಂಥದ್ದನ್ನ ಘಂಟಾಘೋಷವಾಗಿ ಸಾರಿದವರು ಯಾರಾದರೂ ಇದ್ರೆ ಅದು ಪೂಜ್ಯ ಶ್ರೀ ಅಕ್ಕನವರು ಅಂತ ನಾನು ಹೇಳಿಕ್ ಬಯಸ್ತಿದ್ದೇನೆ. ಈ ಧರ್ಮಕ್ಕಾಗಿ ದುಡಿದವರು ಯಾರೇ ಇರಲಿ ಅವ್ರಿಗೆ ನಾವು ಬಹಳ ಕೃತಜ್ಞತೆಯಿಂದ ನೆನಪಿಸಿಕೊಳ್ಬೇಕು. ಅದೇ ಸಾಲಿನಲ್ಲಿ ನಮ್ಮ ಚನ್ನಬಸವಾನಂದ ಸ್ವಾಮಿಗಳು ಕೂಡ ಬಹಳಷ್ಟು ಜನ ಏನು ಮಾಡ್ತಾರೆ, ನಾವೆಲ್ಲೇ ಬೀದರ್ ಹಿಂಗೆ ಕೊಳ್ಳ ಅನ್ಸುತ್ತಾನೆ ಕೊಳ್ಳಾಯ್ತು, ಅವರು ಡೆಲ್ಲಿವರೆಗೂ ಕೂಡ ಹೋಗಿ ಈ ಧರ್ಮ ಪ್ರಸಾರಕ್ಕಾಗಿ ಅವರು ಬಹಳಷ್ಟು ಪರಿಶ್ರಮ ಪಡಿತಾ ಇದ್ದಾರೆ. ಈಗ ಮೊನ್ನೆ ಕೂಡ ಮಹಾರಾಷ್ಟ್ರದ ಮಂಗಳವೇಳೆಯಲ್ಲಿ ಅವರು ಪ್ರವಚನ ಮಾಡಿದ್ರು. ಅಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಈ ತತ್ವವನ್ನು ಮುಟ್ಟಿಸ್ತಕ್ಕಂಥ ಕೈಂಕರ್ಯವನ್ನ ಪೂಜ್ಯ ಶ್ರೀಗಳು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವಿಲ್ಲಿ ನೆನಪಿಸಿಕೊಳ್ಬೇಕಾಗ್ತದೆ. ಅದೇ ದಾರಿಯಲ್ಲಿ, ಯಾಕಂದ್ರೆ ಸಮಯ ಬಹಳ ಇಲ್ಲ, ನಾನು ಹೆಚ್ಚಿಗೆ ಹೇಳಕ್ ಹೋಗೋಂಗಿಲ್ಲ. ನಮ್ಮ ಪೂಜ್ಯ ಸದ್ಗುರು ಮಾತೆ ಸತ್ಯಾದೇವಿ ತಾಯಿಯವರು ಹೋದ ವರ್ಷ ಗುರುಪಾದಪ್ಪ ನಾಗಮಾರಪಳ್ಳಿ ಹಾಸ್ಪಿಟಲ್ ಪಕ್ಕದಲ್ಲಿ ಎಲ್ಲೆಲ್ಲಿ ಖಾಲಿ ಜಾಗಗಳಿರ್ತವೋ ಅಲ್ಲಲ್ಲಿ ಪ್ರವಚನ ಮಾಡ್ತಾ ನಮ್ಮ ಬೀದರ್ ಜಿಲ್ಲೆಯಾದ್ಯಂತ ಓಣಿ ಓಣಿಗೂ ಕೂಡ ಬಸವ ತತ್ವ ಮುಟ್ಟಿಸಬೇಕು ಅಂತಕ್ಕಂಥ ಸಂಕಲ್ಪ ತೊಟ್ಟು ಈ ಸಲ ನಮ್ಮ ಶಿವನಗರದಲ್ಲಿ ಮಾಡಿದಾರಲ್ಲ, ಅವ್ರಿಗೂ ಕೂಡ ಒಂದು ಹೃತ್ಪೂರ್ವಕವಾದಂಥ ಶರಣುಗಳನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ಮುಂದೆ ಒಂದೇ ಒಂದು ಮಾತು ನಾನು ಹೇಳ್ತೀನಿ. ಸಾಕಷ್ಟು, ಯಾಕಂದರೆ ನೀವೆಲ್ಲರೂ ನಲವತ್ತು ಐವತ್ತು ವರ್ಷಗಳಿಂದ ಈ ತತ್ವದಲ್ಲಿ ಮುನ್ನಡೀತಾ ಇದ್ದಂಥವ್ರು ಇದ್ದೀರಿ. ನಿಮಗೆಲ್ಲ ಹೇಳ್ತಕ್ಕಂಥದ್ದು ಏನಿಲ್ಲ. ಈಗ ನಾವು ಮಾಡಬೇಕಾಗಿದ್ದೇನಂದ್ರೆ ನಮ್ಮ ಸಂಗಮದ ಅಣ್ಣವರು ಹೇಳ್ದಂಗೆ ನಾವು ಆಚರಣೆಗೆ ಮಹತ್ವ ಕೊಡಬೇಕಾಗ್ಯದ. ಬಸವ ತತ್ವವನ್ನು ನಮ್ಮ ನಡೆ ನುಡಿಯಲ್ಲಿ ತಂದುಕೊಂಡಾಗ ಮಾತ್ರ ಈ ಬಸವ ತತ್ವ ಉಳಿತದೆ. ನನಗೊಬ್ಬರು ಪ್ರಶ್ನೆ ಮಾಡಿದ್ರಿ. ಏನು ಪ್ರಶ್ನೆ ಮಾಡಿದ್ರು ಅವ್ರು ಬ್ರಹ್ಮಕುಮಾರಿ ಅವರು. ಅವ್ರು ಹೇಳಿದ್ರು, ಅಲ್ರಿ ನಿಮ್ಮಲ್ಲೆಲ್ಲ ವೇದಿಕೆಗಳು ಭಾಳ ದೊಡ್ಡ ದೊಡ್ಡ ವೇದಿಕೆ ಇರ್ತಾವ, ಜನ ಸೇರ್ತಾವ, ಆದ್ರೆ ನಿಮ್ಮ ವೇದಿಕೆ ಮೇಲೆ ಬಂದು ಅವ್ರು ಹಾಡ್ತಾರೆ, ಈ ಕಡೆ ಬಾಜು ಬಂದು ಗುಟ್ಕ ತಿಂತಾರಲ್ರಿ ಹೆಂಗ ಅಂತ ಕೇಳಿದ್ರು. ಅಂದ್ರೆ ಭಾಳ ಶುಶ್ರಾಯವಾಗಿ ಅವ್ರು ಹಾಡ್ತಾರ, ನಾವೆಲ್ಲ ತಲೆ ದೂಗ್ತೀವಿ, ಚಪ್ಪಾಳೆ ತಟ್ತೀವಿ, ಅವ್ರು ಹಾಡೋದಕ್ಕೂ ನಡೆಯೋದು ಏನು ಸಂಬಂಧ? ನನ್ನ ಹತ್ರ ಉತ್ತರ ಇರಲಿಲ್ಲ. ಅದಕ್ಕೆ ಬ್ಯಾರೆಯವರು ಲಿಂಗವಂತ ಧರ್ಮವನ್ನ, ಬಸವ ಧರ್ಮವನ್ನು ಗುರುತಿಸ್ಬೇಕಾದ್ರೆ ಈಗ ನಾವು ಬಸವಣ್ಣನವರ ಅನುಯಾಯಿಗಳು ನಾವೇನಿದ್ದೇವಲ್ಲ, ನಾವು ಹ್ಯಾಂಗ ನಡಿತೀವಿ ಅನ್ನೋದ್ರ ಮೇಲೆ ನಮ್ಮ ಧರ್ಮದ ಮೌಲ್ಯವನ್ನು ಕಟ್ತಾರೆ. ಅದಕ್ಕಾಗಿ ನಾವು ಬಸವಣ್ಣನವರ ಆಚರಣೆಗಳನ್ನ ನಮ್ಮ ನಡೆನುಡಿಯಲ್ಲಿ ತಂದುಕೊಳ್ತಕ್ಕಂಥದ್ದು ಬಹಳ ಅವಶ್ಯಕ. ಈಗ ಅವರು ಒಂದು ತಿಂಗಳುಗಳ ಕಾಲ ಇಲ್ಲಿ ಜ್ಞಾನ ಕೊಟ್ಟರು, ಅಪ್ಪಾಜಿ ಮಾತಾಜಿ ಅವರಿಂದಲೂ ಕೂಡ ನಮ್ಮ ಜ್ಞಾನ ತಲುಪ್ತಾನೆ ಇದೆ. ನಾವು ಅದರಲ್ಲಿ ಒಂದೊಂದು ಮಾತು ಅವರು ಮೂವತ್ತು ದಿನಗಳ ಕಾಲ ಆ ಅಕ್ಕನ ಯುಗಾಂಗ ತ್ರಿವಿಧಿ ಎಷ್ಟು ಸೊಗಸಾಗಿ ಹೇಳಿದ್ರು ಅವರು. ಒಂದೊಂದು ತತ್ವವನ್ನಾದರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಲ್ಲ. ಹನ್ನೆರಡನೇ ಶತಮಾನದಲ್ಲಿ ನೋಡ್ರಿ, ಬಸವಣ್ಣವರು ಎಷ್ಟು ತತ್ವಗಳು ಹೇಳ್ಯಾರ, ಪ್ರತಿಯೊಂದು ತತ್ವದ ಹೆಸರು ತಗೋರಿ, ಒಬ್ಬ ಶರಣ ನಮ್ಮ ಕಣ್ಣೆದುರು ಬಂದು ನಿಂತಿರ್ತಾರೆ. ಅಂದ್ರೆ ಅವರು ಒಂದೊಂದು ತತ್ವವನ್ನು ತಮ್ಮ ನಿಯಮವಾಗಿ ಆಚರಿಸಿರ್ತಕ್ಕಂಥ ಶರಣರು ಅವತ್ತು ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಸೇರಿದ್ರು ಅಂತೇಳಿ ನೀಡುವವರುಂಟು ಬೇಡುವವರಿಲ್ಲದ ಕಲ್ಯಾಣ ರಾಜ್ಯ ನಿರ್ಮಾಣ ಆಗಿತ್ತು. ಅದರಲ್ಲಿ ಒಂದೇ ಒಂದು ಉದಾಹರಣೆ ಹೇಳ್ತೀನಿ, ನಾನು ಹೇಳಿ ಮುಗಿಸ್ತೀನಿ. ಒಬ್ಬ ಶರಣರ ಉದಾಹರಣೆ ಹೇಳಿ ಮುಗಿಸ್ತೀನಿ. ಆ ಹನ್ನೆರಡನೇ ಶತಮಾನದ ಶರಣರಲ್ಲಿ ಒಬ್ಬರು ಮುಸುಟಿ ಚೌಡಯ್ಯ ಅಂತಿದ್ರು. ಆ ಮುಸುಟಿ ಚೌಡಯ್ಯನವರು ಬಸವಣ್ಣನವರ ಒಂದು ನಿಯಮ ಅಳವಡಿಸ್ಕೊಂಡಿದ್ರು. ಯಾವ ನಿಯಮ ಅದು ಅಂದರೆ ಶರಣು ಶರಣಾರ್ಥಿ ನಿಯಮ. ನಾವು ದಿನ ಅಂತೇವೆ ಶರಣು ಶರಣಾರ್ಥಿ ಅಂತೇವೆ, ಅಂದ್ರೆ ನಾವು ಕೇರ್ ಮಾಡಲ್ಲ, ಮುಂದೆ ಹೋಗ್ತೀವಿ, ಅದು ಗೌರವನೇ ಕೊಡಂಗಿಲ್ಲ. ಈ ಶರಣು ಶರಣಾರ್ಥಿ ಅಂತಕ್ಕಂಥ ಒಂದು ಪದದ ಮೇಲೆ ಕಲ್ಯಾಣ ಕ್ರಾಂತಿಯ ಕೊನೆ ಘಟ್ಟಕ್ಕೆ ಬಂತು. ಅವರು ಶರಣು ಶರಣಾರ್ಥಿಯ ನಿಯಮ ಹೆಂಗಿತ್ತು ಅಂದರೆ, ಅವರು ಕುಂತರು, ನಿಂತರು, ಮಲಗಿದ್ರು, ಎದ್ರು, ಪೂಜೆ ಮಾಡಿಕೊಂಡ್ರು ಶರಣು ಶರಣಾರ್ಥಿ. ಎದುರುಗಡೆ ಯಾರೇ ಸಿಕ್ಕರು ಹಣಿ ಮ್ಯಾಲೆ ವಿಭೂತಿ, ಕೊರಳಾಗ ಲಿಂಗ ಸಿಕ್ಕರೆ ಸಾಕು, ಅವ್ರೇನಂತಿರು? ಶರಣು ಶರಣಾರ್ಥಿ. ಬರೇ ಶರಣು ಶರಣಾರ್ಥಿ ಹೇಳಿ ಬಿಡ್ತಿಲ್ಲ ಅವರು, ಎದುರಿನವರು ಕೂಡ ಪ್ರತಿ ಶರಣು ಶರಣಾರ್ಥಿ ಹೇಳಬೇಕು. ನಾನು ನೋಡ್ಲತ್ತೀನಿ, ಎಲ್ಲರೂ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಶರಣು ಶರಣಾರ್ಥಿ ಹೇಳ್ತಾರೆ, ನಾವು ಮಾತಾಡ್ಕೊತ ಕುಂತೀವಿ. ಯಾಕಂದ್ರೆ ಆ ಪದಕ್ಕೆ ಎಷ್ಟು ಗೌರವದ ಅನ್ನೋ ಲೆಕ್ಕ ಹಾಕ್ರಿ ನೀವು. ಆ ಒಂದು ಪದದ ಆಚರಣೆಯಿಂದ ಅವ್ರೇನು ಮಾಡಿದ್ರು ಅಂದರೆ, ಅವ್ರು ಎಲ್ಲರಿಗೂ ಶರಣು ಶರಣಾರ್ಥಿ ಹೇಳ್ತಿದ್ರು. ಒಂದು ದಿವಸ ಬೆಳಗ್ಗೆ ಕಲ್ಯಾಣದ ಪಕ್ಕದ ತ್ರಿಪುರಾಂತಕದಲ್ಲಿ ಅವರು ಸ್ನಾನ ಮಾಡಿ ಸ್ನಾನ ಮಾಡಿಕೊಂಡು ವಿಭೂತಿ ಧರಿಸಿ ಲಿಂಗ ಪೂಜೆ ಮಾಡಿಕೊಂಡು ಬರ್ತಾ ಇದ್ರು. ಕಲ್ಯಾಣದ ಒಂದು ಬೀದಿಯಿಂದ ಒಂದು ಶವಯಾತ್ರೆ ಹೊಂಟಿತ್ತು. ಶವವನ್ನು ಶೃಂಗಾರ ಮಾಡಿ ಬಂಡಿ ಮೇಲೆ ಕೂಡಿಸಿ ಆಡ್ಯತೆಯಿಂದ ತಗೊಂಡು ಬರ್ತಾ ಇದ್ರು. ಇವ್ರು ನೋಡಿದ್ರು, ನಮ್ಮ ಶರಣರು ನೋಡಿದ್ರು, ಮುಸುಟಿ ಚೌಡ ನೋಡ್ರು, ಭಾಳ ಮುಗ್ಧರು. ಆ ಶವವನ್ನು ನೋಡಂದ್ರು, ಓ ಯಾವ ಶರಣರು ಇರ್ಬೇಕು ಇವರು, ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ಲಿಂಗ, ಎಷ್ಟು ಆಡ್ಯತೆಯಿಂದ ಬರ್ತಾರಲ್ಲ, ಅದು ಮೆರವಣಿಗೆಯಲ್ಲಿ ಬರ್ತಾರಲ್ಲ ಅಂದ್ರು. ಅಂದ್ರು ಆ ಬಂಡಿ ಎದುರು ಹೋಗಿ ಶರಣು ಶರಣಾರ್ಥಿ ಶರಣರೇ ಅಂದರು. ಅಲ್ಲಿ ಇದ್ದವರಿಗೆಲ್ಲ ತಿಳಿತು, ಇವ್ರು ಎದುರು ನೋಡಿ ಶರಣು ಶರಣಾರ್ಥಿ ಹೇಳ್ತಾನೆ ಹೋಗೋರಲ್ಲ, ಅಲ್ಲ ಶರಣರೇ, ಇವರು ಶರಣರಲ್ಲ, ಅವ್ರು ತೀರ್ಕೊಂಡಾರ, ಅದು ಶರೀರ ಅದ, ಅದು ಮಾತನಾಡಂಗಿಲ್ಲ. ಇಲ್ಲ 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 ಇಲ್ಲ, ಅವ್ರ ಹಣೆ ಮೇಲೆ ವಿಭೂತಿ ಅದ, ಕೊರಳ ಲಿಂಗ ಅದ, ಅವ್ರು ಶರಣರೇ ಅಂದರು. ಮತ್ತು ಶರಣು ಶರಣಾರ್ಥಿ, ಅವರು ಪ್ರತಿ ಶರಣು ಶರಣಾರ್ಥಿ ಹೇಳುವವರೆಗೆ ಇವರು ಹೋಗಂಗೇ ಇಲ್ಲ. ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳ್ತಾ ಇದ್ರೆ ಇವರ ಈ ಶರಣು ಶರಣಾರ್ಥಿಯ ತಪಸ್ಸಿನ ಫಲವ ಏನೋ ಆ ಶರೀರದಲ್ಲಿಯೂ ಕೂಡ ಚೈತನ್ಯ ಮೂಡಿ ಅದು ಎದ್ದು ನಿಂತು ಪ್ರತಿ ಶರಣು ಶರಣಾರ್ಥಿ ಹೇಳಿ ಕೆಳಗಿಳಿದು ಬರ್ತಾರೆ.
ಬಂಧುಗಳೇ, ಇದು ಕಟ್ಟುಕತೆಯಲ್ಲ, ಹನ್ನೆರಡನೇ ಶತಮಾನದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಯಾಕೆಂದರೆ ನಮ್ಮ ರೀತಿ ಚಲಿತನ ಅಂದ್ರೆ ನಾವು ಏನು ತಿಳ್ಕೊತೇವೆ ಅಷ್ಟೇ, ನಮಗೆ ಎಷ್ಟು ತಿಳಿತದಲ್ಲ ಅಷ್ಟೇ. ಅದಕ್ಕೆ ನಮಗೊಂದು ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ಬಸವಣ್ಣನವರ ವಚನಗಳಲ್ಲಿ, ಬಸವಣ್ಣನವರ ತತ್ವದಲ್ಲಿ ನಾವು ನಂಬಿಕೆ ಇಟ್ಟು ನಡೆದದ್ದೇ ಆದಲ್ಲಿ ಮುಸುಟಿ ಚೌಡಯ್ಯನವರಿಗೆ ಆಗಿದ್ದು ನಮ್ಗೆ ಯಾಕೆ ಆಗೋದಿಲ್ಲ ಹೇಳ್ರಿ? ಯಾಕಾಗೋದಿಲ್ಲ? ಆದರೆ ಅಂಥ ವಿಶ್ವಾಸವನ್ನು ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು. ಆ ವಿಶ್ವಾಸ ನಮ್ಮಲ್ಲಿ ಬೆಳೆಸುವಲ್ಲಿ, ಈ ಬಸವ ತತ್ವವನ್ನು ಆಚಾರಕ್ಕೆ ತರುವಲ್ಲಿ ಇಂತಹ ಪ್ರವಚನಗಳು ಮಾರ್ಗದರ್ಶಿಯವಾಗಲಿ ಅಂತ ನಾನು ಹೇಳ್ತಾ, ಇವತ್ತ ನನಗೆ ವೇದಿಕೆ ಮೇಲೆ ಕರೆದು ತಾಯಿಯವರು, ಪೂಜ್ಯರು, ಅತಿವಾಳ ಅಣ್ಣವರು ಎಲ್ಲರೂ ನನಗೆ ಇಲ್ಲೊಂದೆರಡು ಮಾತಾಡಲಿಕ್ಕೆ ಮಾತನಾಡ್ತಕ್ಕಂಥ ಒಂದು ಭಾಗ್ಯ ಕೊಟ್ಟರು. ಅವರಿಗೆ ಹೃತ್ಪೂರ್ವಕವಾದಂಥ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಇನ್ನೊಂದು ಸಲ ಬನ್ನಿ ಜೋರಾಗಿ ಶರಣು ಶರಣಾರ್ಥಿ. ಬಂಧುಗಳೇ, ಇದು ಒಂದಾದರೂ ನಮ್ಮ ಜೀವನ.